ವೀಕ್ಷಕರೇ, ಈ ವಿಡಿಯೋವನ್ನ ನೋಡಿ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಈಗ ನಿನ್ನ ಸ್ವರ ಅದೇ ನೋಡ್ತಾ ಇದ್ದೆ, ಏನು ಇಷ್ಟೊತ್ತು ಬರಲಿಲ್ಲಲ್ಲ ನಿನ್ನ ಸ್ವರ.
ನನ್ನ ಸ್ವರ ಕೇಳಿ ಎಚ್ಚರ ಆಯ್ತಾ ಮಹಾರಾಣಿ?
ಮಲಗಿ ನಿದ್ರಿಸುವುದಕ್ಕೂ ಬಿಡುವುದಿಲ್ಲ ನೀನು. ಒಂದು ನೆಮ್ಮದಿಯಲ್ಲಿ ಮಲಗುವಾಗ ನೀನು ಉಪದ್ರ ಆಗುವುದಿಲ್ಲ. ಎಲ್ಲ ಕ್ಷೇತ್ರ ಆಯ್ತು, ಇಲ್ಲಿಗೆ ಬಂದೆ ಅಲ್ಲ ಈಗ.
ಹೊರಗೆ ಎಲ್ಲ ಕ್ಷೇತ್ರದಲ್ಲಿ ಮನುಷ್ಯನಿಗೆ ಅವಕಾಶವಿರ್ತದೆ, ಎಲ್ಲಿ ಬೇಕಾದರೂ ಯಾರು ಹೇಗೆ ಬೇಕಾದರೂ ಮಾತಾಡಬಹುದು.
ಆ ಮಟ್ಟಿಗೆ ನಿನ್ನನ್ನು ಮೀರಿ ಕಲೀಬೇಕು. ನೀ ಕಾಲಿಟ್ಟ ಕ್ಷೇತ್ರ ನಿನ್ನದು ಅಂತ ಮಾಡಿ ಹೋಗ್ತೀನಿ.
ಮಹಾರಾಣಿ, ಇಂತಹ ಹೊತ್ತಿನಲ್ಲಿ ನಿನಗೆ ಎಂಥ ನಿದ್ದೆ, ಸುಖ ನಿದ್ರೆ.
ನನ್ನ ಅಪ್ಪ ಅಷ್ಟು ಚಂದದ ಹೆಸರಿಡ್ಲಿಲ್ವೇನೆ, ಮೂರಕ್ಷರದ್ದು ಕೈ ಕೆ ಇ.
ಅಂದ್ರೆ ನಿದ್ರೆ ಮಾಡುವ ಕೈಕೇಯಿ ಅಂದ್ರೆ ಸದಾಕಾಲ ನಿದ್ರೆ ಮಾಡುವವಳು ಅಂತ ಅರ್ಥ ನಿನ್ನದು.
ನಿನಗೆ ಎರಡು ಅಕ್ಷರ, ಒಂದು ಅಕ್ಷರ ತಿನ್ನುವ ಅಭ್ಯಾಸ ಉಂಟು. ಹಾಗಲ್ಲ, ಬಂದು ಬರುವಾಗಲೇ ಕೈ ಕಾ ಕೈ ಕಾ ಕಾ ಕಾ.
ಅದು ನಿನ್ನ ಅಪ್ಪನ ತಪ್ಪು, ನನ್ನದಲ್ಲ.
ಎಂತ ತಪ್ಪನ್ನು ತಪ್ಪು?
ಚಂದದ ಹೆಸರನ್ನು ನಿನಗಿಟ್ರೆ ಮತ್ತೆ ಕರೆಯೋದಾದ್ರೆ ಹೇಗೆ?
ಅಷ್ಟು ಚಂದದ ಹೆಸರಿಟ್ಟಿದ್ದಾರೆ,
ಕೈಕೇಯಿ,
ಮತ್ತೆ ಮೂರಕ್ಷರ ಒಂದು ಅಕ್ಷರ ತಿಂದಿಯಲ್ಲ ನೀನು.
ಕೈ ಕೆ ಇ, ಎಷ್ಟು ಚಂದದ ಹೆಸರೇ, ಎಷ್ಟು ಮುದ್ದಾದ ಹೆಸರೇ ನಿನ್ನದು.
ನೋಡು, ಕೈ ಕೆ ಇ ಎಷ್ಟು ಚಂದ. ಮತ್ತೆ
ಚಂದವಾಗಿ ಕರೆದರೆ ಕೈಕೇಯಿ, ನನ್ನಂಥವಳ ಬಾಯಿಗೆ ಸಿಕ್ಕರೆ ಅದು ಕಾ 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 ಆಗ್ತದೆ.
ಹಾ ಒಳ್ಳೆದೇ ಹೇಳಿದಿ ಮಾತ್ರ ನೀನು.
ಆದರೂ ನೀನು ಮಹಾರಾಣಿ, ನಾನು ದಾಸಿ.
ಹೌದು, ಅದೇ ಹೇಳ್ಬೇಕು ಮತ್ತೆ. ನಿಜವಾಗಿ ನೀನದು ಕೈ ಕಾ ಕಾ ಕಾ.
ಹೌದು, ಆದರೂ ನೀನು ನನ್ನ ಮಗಳಿದ್ದ ಹಾಗೆ.
ಹೌದು, ನನ್ನಪ್ಪ ನಿನ್ನನ್ನು ಸಾಕಿ ನನ್ನನ್ನು ಸಲಹುವುದಕ್ಕೆ ನಿನ್ನನ್ನು ಸಾಕಿ.
ಹೌದಾ? ಇಬ್ಬರು ಮಕ್ಕಳ ಹಾಗೆ ಒಟ್ಟೊಟ್ಟಿಗೆ ಬೆಳೆದವರು.
ಮತ್ತೆ
ಆದರೂ ನಿನ್ನನ್ನು ಎತ್ತಿ ಆಡಿಸಿ ಬೆಳೆಸಿದವಳು ನಾನು.
ಆದ್ರೂ ನನಗೊಂದು ವರ್ಷ ಆಗುದಿಲ್ಲ ಪುಣ್ಯ.
ನೀನು ನನ್ನ ಮಗಳಲ್ವೇ? ನಿನ್ನ ಮಗಳು ನನ್ನ ಮಗಳಲ್ವೇ ನೀನು?
ಹೌದೇ?
ಹಾಗಾಗಿ ನಿನ್ನ ಬಗ್ಗೆ ನನಗೆ ಸದಾ ಕಾಲ ನಮ್ಮ ರಾಮನಿಗೆ ಅದಲ್ಲದೆ ರಾಮನಿಗೆ ಪಟ್ಟ ಕಟ್ಟಿದರೆ ನಾಳೆ ಏನಾದೀತು?
ನಮ್ಮ ರಾಮನಿಗೆ ಪಟ್ಟ ಏನಾಗ್ತದೆ?
ಏನಾಗ್ತದೆ ಗೊತ್ತುಂಟಾ?
ಏನಾಗ್ತದೆ?
ಏನಾಗ್ತದೆ?
ರಾಮ ಧರಣಿಗೆ ಅಧಿಪತಿ ಆಗ್ತಾನೆ.
ಧರಣಿಯಧಿಪತಿತ್ವ ರಾಮರಾಜನೇ, ಧರಣಿಯಧಿಪತಿತ್ವ ರಾಮರಾಜನೇ, ಭರತಗಾತನಲ್ಲಿ ಚಾಕರಿ ಹೌದಮ್ಮ.
ಚಾಕರಿ ಚಾಕರಿ ಯಾಕೆ?
ಚಾಕರಿ ಚಾಕರಿ ಅಹುದಮೋ. ತರುಣಿ ಜಾನಕಿ ಪಟ್ಟದರಸಿ ಆಗುವಳು. ತರುಣಿ ಜಾನಕಿ ಪಟ್ಟದರಸಿ ಆಗುವಳು.
ಓಹೋ.
ನಿರತ ಸೇವಕರತಿ ಪರಿಚಾರಿಯಾದೆ. ನೀ ನಿರತ ಸೇವಕರತಿ ಪರಿಚಾರಿಯಾದೆ, ನೀ ಪರಿಚಾರಿ ಆದೆ. ಧರಣಿಯ ದೇವತೆ ರಾಮಗಾದನೆ ಭರತಲೋಚನೆ ಚಾಕರಿ ಅಹುದಮೋ.
ತಿಳಿ.